ನಮಸ್ಕಾರ, ನನ್ನ ಹೆಸರು ಉಮಾ ಅಂತ. ನಾನು ಬಸವ ಅಕ್ಯು ಅಕಾಡೆಮಿಗೆ ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ದು. ನನಗೆ ಇನಿಷಿಯಲಿ ಥೈರಾಯ್ಡ್ ಇತ್ತು. ಅದು ಬಿಟ್ಟು ಅರ್ಲಿ ಮೆನ್ಸಸ್, ಹೇಗೆ ಅಂದರೆ ಮಂತಲ್ಲಿ 3 ಟೈಮ್ಸ್ ಆಗಿಬಿಡ್ತಾ ಇದೆ. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ with colortherapy and frequent follow up ಮತ್ತು ಅದ್ರ ಜೊತೆಗೆ ಫುಡ್ ಚೇಂಜಸ್ ಹೇಳಿದ್ರು, ಅದನ್ನೆಲ್ಲ ಮಾಡಿಕೊಂಡೆ. Accupressure ಎಲ್ಲ ಮಾಡಿಕೊಂಡು, ಜೊತೆಗೆ ಮೇನ್ ಇಂಪಾರ್ಟೆಂಟು ನಾಣಿ ಸರು ಮರ್ಮ ಒಂದು ಟ್ರೀಟ್ಮೆಂಟ್ ಹೇಳ್ಕೊಟ್ರು ಥೈರಾಯ್ಡ್ಗೆ. ಅದನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ವಿತಿನ್ 1.5 ಮಂತ್ ನಂದು ರೀಡಿಂಗ್ಸು ಥೈರಾಯ್ಡು TSH 18 ಇದ್ದಿದ್ದು 5 ಬಂದಿದೆ. ಆ್ಯಂಡ್ ಇವನ್ ಮೆನ್ಸಸ್ ಕೂಡ ಇವಾಗ ಮಂತ್ಲಿ ಆಗ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಲೈಕ್ 99% ನನ್ನ ಹೆಲ್ತ್ ಇವಾಗ ಸರಿ ಹೋಗಿದೆ. ಇದರಿಂದ ನಾನು ಸರಿ ಹೋದ್ಮೇಲೆ ನಾನು ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆಲ್ಲ ಅವ್ರಿಗೂ ಟ್ರೀಟ್ ಮಾಡಬೇಕು ಅಂತ TEM ಸೇರಿಕೊಂಡೆ. TEM, colornumerology, ಅದ್ರ ಜೊತೆಗೆ related courses like acupressure, seedtherapy ಎಲ್ಲ ಕಲ್ತ್ಕೊಂಡು ಸ್ಲೋ ಆಗಿ ನಾನು ಈಗ ಸಣ್ಣ ಪುಟ್ಟದಕ್ಕೆ ಟ್ರೀಟ್ಮೆಂಟ್ ಶುರು ಮಾಡಿದ್ದೀನಿ. So thank you Basavaraju sir.